Aadhar card ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಈ ಮಾಹಿತಿಯನ್ನ ತಿಳಿದುಕೊಳ್ಳಲೇಬೇಕು. ನಿಮ್ಮ ಬಳಿ aadhaar card ಇದ್ದರೆ ಈ ವಿಷಯವನ್ನ ತಿಳಿದುಕೊಳ್ಳುವುದು ತುಂಬಾ ಅಗತ್ಯ. ಆಧಾರ್ ಕಾರ್ಡ್ನಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡಿ ಇಡೀ ಭಾರತದಾದ್ಯಂತ ಜಾರಿಗೊಳಿಸಲಾಗಿದೆ. ಹಾಗಾದ್ರೆ ಆ ಬದಲಾವಣೆ ಏನು, ಅದರ ಸಂಪೂರ್ಣ ಮಾಹಿತಿಯನ್ನ ನಾವು ಈಗ ನಿಮ್ಗೆ ಕೊಡ್ತೀವಿ. ಈ ಮಹತ್ತರವಾದ ಬದಲಾವಣೆಗೆ ಈಗ ರಾಷ್ಟ್ರಪತಿಗಳ ಅಂಕಿತವನ್ನ ಕೂಡ ಹಾಕಲಾಗಿದೆ. ಹೌದು, ಹೊಸದಾಗಿ ಬಂದಿರುವ ಈ ಬದಲಾವಣೆ ಏನಪ್ಪಾ ಅಂದ್ರೆ, ಹೊಸ ಸಿಮ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯನ್ನ ಓಪನ್ ಮಾಡಲು ನೀವು aadhaar card ಕೊಡುವ ಅಗತ್ಯ ಇಲ್ಲ. ಇದನ್ನ ನಿಮ್ಮ ಸ್ವಂತ ಮತ್ತು ವೈಯಕ್ತಿಕ ವಿಚಾರಕ್ಕೆ ಬಿಟ್ಟುಕೊಡಲಾಗಿದೆ. ಅಂದರೆ ಹೊಸ ಸಿಮ್ ಕಾರ್ಡ್ ಮತ್ತು ಹೊಸ ಬ್ಯಾಂಕ್ನ ಖಾತೆಯನ್ನು ತೆರೆಯಲು aadhaar card ಕಡ್ಡಾಯವಾಗಿ ಬೇಕಾಗಿಲ್ಲ. ಒಂದು ವೇಳೆ ಆಧಾರ್ ಅವಶ್ಯಕತೆ ಅನಿಸಿದ್ರೆ ನೀವು ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಆಧಾರ್ ನೀಡಬಹುದಾಗಿದೆ. ಆದರೆ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಸಿಮ್ ಕಾರ್ಡ್ ನೀಡುವವರು ಕಡ್ಡಾಯವಾಗಿ aadhaar card ಬೇಕು ಅಂತ ಕೇಳಿದ್ರೆ ಅವರಿಗೆ ಭಾರಿ ಮೊತ್ತದ ದಂಡವನ್ನ ಹಾಕಲಾಗುತ್ತದೆ. ಇನ್ನು ಈ ಮಹತ್ವದ ನಿಯಮಕ್ಕೆ ರಾಷ್ಟ್ರಪತಿಗಳ ಅಂಕಿತವನ್ನ ಕೂಡ ಹಾಕಲಾಗಿದ್ದು ಈಗ ದೇಶದಾದ್ಯಂತ ಜಾರಿಯಾಗಲಿದೆ. ಹೀಗಾಗಿ aadhaar card ಅನ್ನ ಒದಗಿಸಿಲ್ಲ ಎನ್ನುವ ಕಾರಣಕ್ಕೆ ಬ್ಯಾಂಕ್ ಖಾತೆ ಅಥವಾ ಮೊಬೈಲ್ ಸಿಮ್ ಕಾರ್ಡ್ ಸೇವೆಗಳನ್ನ ನಿರಾಕರಿಸುವಂತಿಲ್ಲ. ನಿಮಗೆ ನಿಮ್ಮ ಸ್ವಂತ ಇಚ್ಛೆಗೆ ಅನುಸಾರವಾಗಿ ಮಾತ್ರ aadhaar card ಅನ್ನು ನೀಡುವುದಕ್ಕೆ ಅನುಮತಿ ಇದೆ. ಇನ್ನು ಹೊಸ ಸಿಮ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆ ಓಪನ್ ಮಾಡಲು ನೀವು ನಿಮ್ಮ PAN card, ration card, motor card ಇವುಗಳನ್ನ ನೀವು ಓಪನ್ ಮಾಡಬಹುದು. ಆದರೆ aadhaar card ಕಡ್ಡಾಯವಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.